ಉಪಯೋಗಿಸ್ಕೊಂಡು ಅದನ್ನು ಮಾಡಬಹುದು. ನಮಗೆ ಆಸಕ್ತಿ ಇರಬೇಕು, ಮಾಡುವಂಥ ಶ್ರದ್ಧೆ ಇರಬೇಕು, ಪ್ಲ್ಯಾನ್ ಇರಬೇಕು. ಅದು ಪ್ಲ್ಯಾನ್ ಪ್ರಕಾರ ಅದು ಆಗಿದೆಯಾ ಅಂತ ನೋಡಬೇಕು. ಅದಾದ ಮೇಲೆ ಇದರಿಂದ ನನಗೆ ಲಾಭ ಬಂದಿದೆಯಾ, ನಷ್ಟ ಬಂದಿದೆಯಾ ಅದು ನೋಡಬೇಕು.
ಬರ್ತೀನಿ, ನಮಗೆ ಕೇಳಿಸ್ತಿಲ್ಲ ಇಲ್ಲಿ.
ಇನ್ನೂ ಒಂದು ಮಾಡ್ತೀನಿ ನಾನು. ನಾನು ದಿವಸ ಡೈರಿ ಬರೀತೇನೆ.
ಫಂಕ್ಷನ್ ಇದೆ, ಆಮೇಲೆ ಮಾಡ್ತೀನಿ.
ಡೈರಿ ಬರೆಯೋತ್ತಿಗೆ ನಾನೇನು ಬರೀತೇನೆ ಅಂದರೆ, ಇವತ್ತು ಏನು ಕೆಲಸ ಮಾಡಬೇಕು, ಒಂದು ವಾರದಲ್ಲಿ ಏನು ಕೆಲಸ ಮಾಡಬೇಕು, 15 ದಿವಸದಲ್ಲಿ ಏನು ಮಾಡಬೇಕು, ತಿಂಗಳಲ್ಲಿ ಏನು ಮಾಡಬೇಕು, ಇದಿಷ್ಟು ಬರೀತೇನೆ. ನಾನು ನನ್ನ ತಮ್ಮನ ಮಕ್ಕಳಿಗೂ ಕೂಡ ಅದನ್ನು ತೋರಿಸ್ತೀನಿ. ನೋಡು, ನಾನು ಇಷ್ಟು ಮಾಡಿದ್ದೀನಿ ಪ್ಲ್ಯಾನ್ ಅಂತ ತೋರಿಸ್ತೇನೆ, ನಾನು ಬರೀತೇನೆ. ಅದಾದ ನಂತರ ಅವತ್ತು ಸಂಜೆ ಕೂತ್ಕೊಂಡು ಇವತ್ತೇನಾಯಿತು, ಅದು ಅರ್ಧ ಭಾಗ ಆಯಿತಾ, ಪೂರ್ತಿ ಆಯಿತಾ, ಅದನ್ನು ಟಿಕ್ ಮಾಡ್ತೇನೆ. ಆವಾಗ ನಮಗೆ ಯಾವ ಭಾಗದಲ್ಲಿ ಏನು ಕೆಲಸ ಮಾಡಿಸ್ಬೇಕು, ಇವತ್ತು ಯಾವ ಕೆಲಸ ಇಂಪಾರ್ಟೆಂಟ್ ಇದೆ, ಯಾವುದಕ್ಕೆ ಗೊಬ್ಬರ ಕೊಡಬೇಕು, ಯಾವುದಕ್ಕೆ ನೀರು ಕೊಡಬೇಕು, ಯಾವುದಕ್ಕೆ ಯಾವ ಬೆಳೆ ನನಗೆ ಫಸಲು ಬಂತು, ಯಾವುದು ಬರಲಿಲ್ಲ, ಅಲ್ಲೇನೋ ಗಿಡಗಳು ಇದಾಗಿದೆ. ಉದಾಹರಣೆಗೆ ತೆಂಗಿನ ಗಿಡ, ತೆಂಗಿನ ಗಿಡ ಸೀದಾ ಹೋಗ್ತಾ ಇರ್ತದೆ, ಯಾವುದೋ ಅಕ್ಕಪಕ್ಕ ಮರ ಬಂದ ತಕ್ಷಣ ಅದು ಬೆಂಡಾಗುತ್ತೆ. ಯಾಕೆಂದರೆ ಅದು ನಾಚಿಕೆ, ಅದಕ್ಕೆ ಅದು ಹೋಗ್ಬಿಡುತ್ತೆ. ಯಾವ ಭಾಗದಲ್ಲಿ ಬೆಳಕಿದೆ ಆ ಭಾಗಕ್ಕೆ ಹೋಗ್ಬಿಡುತ್ತೆ. ಅದನ್ನು ಸರಿ ಮಾಡೋಕ್ಕಾಗಲ್ಲ ಅಂತಿಲ್ಲ, ಪಕ್ಕ ಪಕ್ಕ ಅದಕ್ಕೆ ಇದು ಕೊಡಿ, ಅವಕಾಶ ಕೊಡಿ ಅದು ಬೆಳೀಲಿಕ್ಕೆ, ಅದಕ್ಕೊಂದು ಸಪೋರ್ಟ್ ಕೊಡಿ, ಅದು ಸೀದಾ ಬರ್ತಾ ಇರುತ್ತೆ. ನೆಕ್ಸ್ಟ್ ಇದಿಷ್ಟನ್ನು ಸಣ್ಣ ಸಣ್ಣ ವಿಷಯವನ್ನು ಕೂಡ ನಾವು ಗಮನಿಸ್ಬೇಕು. ಆಗುತ್ತೆ, ಮಾಡೋಕ್ಕಾಗಲ್ಲ ಅಂತಿಲ್ಲ. ಬೆಳಗ್ಗೆ ನೀವು 5 ಗಂಟೆಗೆ ಎದ್ದೇಳಿ, ಆಮೇಲೆ ಎಲ್ಲನೂ ಕೂಡ ಬೆಳಗಿನ ಕಾರ್ಯಕ್ರಮ ಮುಗಿಸಿ, ಆಮೇಲೆ ತೋಟದೊಳಗಡೆ ಓಡಾಡಿ, ಅಷ್ಟು ಮಾಡಿ ಸಾಕು. ಅಷ್ಟು ಮಾಡಿದರೆ ನಿಮಗೆ ಅನುಭವ ಗೊತ್ತಾಗುತ್ತೆ ಎಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು. ನಾನು ನನ್ನ 25 ಎಕರೆ ಜಾಗದಲ್ಲಿ ನಾನು ಒಬ್ಬಳೇ ಮೇಂಟೈನ್ ಮಾಡ್ತಾ ಇರೋದು, ಕೆಲಸಗಾರನ ಇಟ್ಕೊಂಡು. ಅದರೊಳಗೂ ಕೂಡ ನನಗೆ ಪ್ರತಿಯೊಂದು ಭಾಗದಲ್ಲೂ ಎಲ್ಲಿ ಗೇಟ್ ವಾಲ್ ಇದೆ, ಎಲ್ಲಿ ನೀರು ಬಿಡಬೇಕು, ಯಾವ ಕಡೆಯಿಂದ ಪಂಪ್ ಮಾಡಬೇಕು, ಯಾವ ಬೋರ್ ಫೇಲ್ ಆಗಿದೆ, ಎಲ್ಲಿ ಪೈಪ್ ಒಡೆದಿದೆ, ಎಲ್ಲಿ ಗೇಟ್ ವಾಲ್ ಹಾಕಬೇಕು, ಎಲ್ಲಿ ಸ್ಪ್ರಿಂಕ್ಲರ್ ಕಟ್ಕೊಂಡಿದೆ, ಎಲ್ಲಿ ಸ್ಪ್ರಿಂಕ್ಲರನ್ನು ಓಪನ್ ಮಾಡಬೇಕು, ಇದಿಷ್ಟು ನನಗೆ ಗೊತ್ತು. ನಾನು ಮನೆಯಲ್ಲೇ ಕೂತ್ಕೊಂಡು ನನ್ನ ಲೇಬರ್ಸಿಗೆ ನಾನು ಗೈಡ್ ಮಾಡ್ತೀನಿ. ಯಾಕೆ ಅಂದರೆ ಬೆಳಗ್ಗೆ ಒಂದು ಸಲ ನಾನು ಅರ್ಧ ಗಂಟೆ ನನ್ನ ನಾಯಿನ ಕರ್ಕೊಂಡು ನಾವು ಫುಲ್ ತೋಟ ಹೋಗ್ತೀವಿ, ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಾಯಿ ನನ್ನ ಜೊತೆ ವಾಕಿಂಗ್ ಹೋಗ್ತೀನಿ, ಅದು ನನ್ನ ಜೊತೆಗಿರುತ್ತೆ ಎಲ್ಲ ಕಡೆಗೂ. ನಾನೇ ಹೋಗಿ ಬೆಳಗ್ಗೆ ಒಂದೊಂದು ಸಲ 6 ಗಂಟೆಗೆ ಗೇಟ್ ವಾಲ್ ಓಪನ್ ಮಾಡ್ತೀನಿ, ಪಂಪ್ ಮಾಡ್ತೀನಿ, ನಾನೇ ಹೋಗ್ತೇನೆ. ಲೇಬರ್ನ ಕಾಯಲ್ಲ ನಾನು. ಅವರು ಬರೋದು ಅವ್ರು 8, 8:30 ಮೇಲೆ ಬರ್ತಾರೆ. ಬೆಳಗ್ಗೆ 6 ಗಂಟೆಗೆ 7 ಗಂಟೆಗೆ ನಂದು ಈ ಕೆಲಸ ಮುಗಿದು ನಮ್ಮ ಮನೆಗೆ ಬರ್ತೀನಿ. ಕಟಿಂಗ್ ಪ್ಲೇಯರ್ ನನ್ನ ಹತ್ರ ಇರುತ್ತೆ, ನಂದೊಂದು ಬ್ಯಾಗ್ ಇದೆ, ಹೇಗೆ ಇಲ್ಲ ಹಾಕೊಂಬಂದಿದ್ದೀನಿ ಹಾಗೆ ಒಂದು ಅಲ್ಲೂ ಒಂದು ಬ್ಯಾಗ್ ಇದೆ, ಅದರೊಳಗೆ ಕಟ್ಟಿಂಗ್ ಪ್ಲೇಯರು, ಸ್ಪ್ಯಾನರು, ಆಮೇಲೆ ಪಿನ್ನು, ಆಮೇಲೆ ಒಂದಿಷ್ಟು ಇದು ಕಡ್ಡಿ, ತಂತಿ ಕಡ್ಡಿ. ಯಾಕೆಂದರೆ ಅಲ್ಲಿ ಕಟ್ಟಿಕೊಂಡಿರೋದನ್ನೆಲ್ಲ ನಾನು ಬಿಡಿಸ್ಬೇಕು. ಒಂದೊಂದ್ಸಲ ನಾನೇ ಗೇಟ್ ವಾಲ್ ರೆಡಿ ಮಾಡಿ ನಾನೇ ಗೇಟ್ ವಾಲ್ ಸೇರಿಸ್ತೇನೆ, ಗಮ್ ಹಾಕೊಂಡು ಗಮ್ ತೊಗೊಂಡು ಅದನ್ನು ಮಾಡ್ತೀನಿ.
ಅದು ಒಂಥರ ಖುಷಿ ಕೊಡುತ್ತೆ ನಾವು ಮಾಡ್ತಾ ಇದ್ರೆ. ನಾವು ಅದ್ರೊಳಗಡೆ ಅಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಗಾದೆ ಥರ ನಾವು ಅದನ್ನು ಮಾಡಿದ್ರೆ ನಮಗಾಗೋದು. ನಾವು ಮಾಡಲಿಲ್ಲ ಅಂದರೆ ಯಾರೋ ಜೊತೆ ಮಾಡಿಸ್ತೀನಿ, ನಾನು ತೋಟಕ್ಕೆ ಹೋಗಲಿಲ್ಲ, ವಾರ ಆಯಿತು ತೋಟಕ್ಕೆ ಹೋಗಲಿಲ್ಲ, ಆ ಭಾಗದಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಅಂತಂದರೆ ನಾವು ರೈತರು ಅಲ್ವೇ ಅಲ್ಲ. ನಮ್ಗೆ ಗೊತ್ತಾಗಬೇಕದು. ಆಗ ಮಾತ್ರ ನಾವು ರೈತಾಪಿ ಮಾಡಲಿಕ್ಕಾಗತ್ತೆ ಮತ್ತು ಲಾಭ ಪಡೀಲಿಕ್ಕಾಗತ್ತೆ, ಏನು ಅಂತ ಗೊತ್ತಾಗುತ್ತೆ. ನಾವು ಬೆಳಿತೀವಿ, ಆಮೇಲೆ ತೋಟನೂ ಬೆಳೆಯುತ್ತೆ, ಫಲನೂ ಕೊಡುತ್ತೆ, ಆಗೋ ಸಾಧ್ಯತೆ ಇದೆ. ಇನ್ನೊಂದು ವಿಷಯನ ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸಾಕಷ್ಟು ಅನುಭವಸ್ಥರಿದ್ದೀರಿ, ಯುವಕರು ತುಂಬ ಕಡಿಮೆ ಇದ್ದಾರೆ. ಆ್ಯಕ್ಚುಲಿ ಯುವಕರು ಇವತ್ತಿನ ದಿವಸ ಕೃಷಿಗೆ ಬರಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೃಷಿ ಯೂನಿವರ್ಸಿಟಿಯವ್ರು ಏನು ಮಾಡಿ, ವಿಶ್ವವಿದ್ಯಾಲಯದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸಾಕಷ್ಟು ವಿಷಯಗಳನ್ನ ಕಂಡುಹಿಡಿದಿದ್ದಾರೆ. ಎಲ್ಲ ವಿಷಯಗಳದ್ದು ಅವ್ರ ಪ್ರಯೋಗಗಳಾಗಿದೆ, ಆದರೆ ನಮ್ಮ ತನಕ ಬರ್ತಾ ಇಲ್ಲ. ಅವರಲ್ಲೇ ಕೂತ್ಕೊಂಡು, ಯಾರಾದರೂ ಸರ್ಕಾರಿ ನೌಕರಿದ್ರೆ ಬೇಸರ ಮಾಡ್ಕೋಬೇಡಿ ಆಯಿತಾ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ಇಟ್ಟಿರೋಂಥ ಹೆಸರು ನಮಗೆ ಅರ್ಥನೇ ಆಗಲ್ಲ. ಮೈಕ್ರೋ ಜೀವಾಣುಗಳಿಗೆ ಇಟ್ಟಿದ್ದಾರೆ ಟ್ರೈಕೋಡರ್ಮಾ, ಸುಡೋಮೋನಸ್, ವ್ಯಾಮ್. ಗೊತ್ತಿದೆಯಾ? ಎಷ್ಟು ಜನ ಕೇಳಿದ್ದೀರಾ? ಎಷ್ಟು ಜನ ಕೇಳಿದ್ದೀರಾ? ಕೈ ಎತ್ತಿ. ಟ್ರೈಕೋಡರ್ಮಾ ಯಾರಿಗೆ ಗೊತ್ತಿದೆ? ಹಬ್ಬ ಅಂದರೆ 10 ಜನ. ನಾವಿಲ್ಲಿ ಎಷ್ಟು ಜನ ಸೇರಿದ್ದೀವಿ? ಸುಡೋಮೋನಸ್ ಗೊತ್ತಿಲ್ಲ, ವ್ಯಾಮ್ ಗೊತ್ತಿಲ್ಲ, ಟ್ರೈಕೋಡರ್ಮಾ ಗೊತ್ತಿಲ್ಲ, ಅದ್ರ ಉಪಯೋಗ ಗೊತ್ತಿಲ್ಲ. ಯಾಕೆ ಅಂದರೆ ನಾವು ಅಧ್ಯಯನ ಮಾಡ್ತಾ ಇಲ್ಲ. ನಮ್ಮ ಹಿರಿಯರಿಗೆ ಆಗಿದೆ, ಅವ್ರಿಗೆ ವಯಸ್ಸಾಗಿದೆ, ಅವರು ಈ ಸ್ಥಿತಿಯಲ್ಲಿ ಅವ್ರನ್ನ ನೀವು ಅಧ್ಯಯನ ಮಾಡಿ ಅಂತ ನಾವು ಹೇಳೋಕ್ಕಾಗಲ್ಲ. ನಾನು ಕೃಷಿಗೆ ಯಾಕೆ ಯುವಕರು ಬರಬೇಕು ಅನ್ನೋದಂದ್ರೆ ಈ ರೀತಿ ಇದಕ್ಕೆ ಬರಬೇಕು. ವಿಶ್ವವಿದ್ಯಾನಿಲಯಗಳು ಸಾಕಷ್ಟು ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ, ಆದರೆ ರೈತರ ತನಕ ಅದು ತಲುಪ್ತಾ ಇಲ್ಲ. ರೈತರಿಗೆ ಅದು ತಲುಪಬೇಕಂದ್ರೆ ಒಂದಿಲ್ಲ ಅವ್ರು ಬರಬೇಕು, ಇಲ್ಲ ನಾವು ಹೋಗು. ಒಂದು ಬೆಟ್ಟ ಅದು ನಮ್ಮ ಹತ್ರ ಬರಲ್ಲ, ನಾವೇ ಹೋಗಬೇಕು ಬೆಟ್ಟದ ಹತ್ರ. ನಾವು ಅವರಿಂದ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಅವರು ಒಂದು 8-10 ಜನ ಇರ್ತಾರೆ, ಅವರು ಬಂದು ನಾವು ಎಲ್ಲ ಇಡೀ ಇಷ್ಟು ಕೃಷಿಕರಿಗೆ ಬಂದು ಹೇಳಿ ಅಂದರೆ ಅವ್ರಿಗೆ ಹೇಳೋಕ್ಕಾಗಲ್ಲ. ನಮ್ಮ ಸಮಸ್ಯೆ ಏನಿದೆ, ನಾವೇನು ಮಾಡಬೇಕು ಅಂದ್ಕೊಂಡಿದ್ದೀವಿ, ನಾವೇನು ಬೆಳೆ ಬೆಳಕು ಅಂದ್ಕೊಂಡಿದ್ದೀವಿ, ಹೋಗಿ ಅವ್ರ ಹತ್ರ ಮಾತಾಡ.